ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರಗಳು. ನಾನಿವತ್ತು ನಿಮಗೆ ಮನೆಯಲ್ಲೇ ಹೇಗೆ ಸಿಂಪಲಾಗಿ ಕೆನೆಯಿಂದ ಫಸ್ಟಿಗೆ ಬೆಣ್ಣೆ ಮಾಡಿ ಬೆಣ್ಣೆಯಿಂದ ತುಪ್ಪ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ನಾನು ಆಲ್ರೆಡಿ ಇಲ್ಲಿ ಸ್ವಲ್ಪ ಕೆನೆನ ಇಟ್ಕೊಂಡಿದ್ದೀನಿ. ಸೊ ನೀವು ಪ್ರತಿ ಸಲ ಹಾಲು ಕಾಯಿಸಾದ್ಮೇಲೆ, ಅಂದರೆ ಒಂದು ಸಲ ಹಾಲು ಫಸ್ಟ್ ಕಾಯಿಸಾದ್ಮೇಲೆ ಈ ಥರ ಕೆನೆ ಬರುತ್ತೆ, ಮತ್ತು ಸ್ವಲ್ಪ ಹೊತ್ತು ಇಟ್ಟಾದ್ಮೇಲೂ ಕೆನೆ ಸಿಗುತ್ತೆ. ಇದನ್ನ ಇದೇ ರೀತಿ ಕೆನೆನ ತೆಗೆದು ತೆಗೆದು ಹಾಕಿ ಈ ಥರ ಇಟ್ಕೋಬೇಕು. ಸಪೋಸ್ ಹಾಲು ತುಂಬಾ ಇದೆ ಅಂದರೆ ನಿಮ್ಗೆ ಜಾಸ್ತಿ ಕೆನೆ ಸಿಗುತ್ತೆ, ಇಲ್ಲ ಇವಾಗ ಸ್ವಲ್ಪ ಹಾಲಿದೆ ಅಂದರೆ ನಿಮ್ಗೆ ಸ್ವಲ್ಪ ಕೆನೆ ಸಿಗುತ್ತೆ. ಇದು ತುಂಬ ಆದಮೇಲೆ ಇದನ್ನ ಬೆಣ್ಣೆ ಮಾಡಬೇಕು. ಸೊ ನೀವು ಫಸ್ಟ್ ಟೈಮ್ ಕೆನೆ ತೆಗೆದಿಡಬೇಕಾದ್ರೆ ಇದಕ್ಕೆ ಒಂದು ಒಂದು ಸ್ವಲ್ಪ ಮೊಸರು ಹಾಕಬೇಕು. ನೋಡಿ, ಕೆನೆ ಒಂದು ವಾರದಿಂದ ಅಂದರೆ ನಾನು ತೆಗೆದು ತೆಗೆದು ಇಟ್ಟು ಇಷ್ಟಾಗಿದೆ. ಅಂದರೆ ಒಂದೇ ಸಲ ವಾರಕ್ಕೆ ಒಂದು ಸಲ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ಇಲ್ಲಾಂದರೆ ಸ್ವಲ್ಪ ಸ್ವಲ್ಪ ಕೆನೆನ ಮಿಕ್ಸಿಗೆ ಹಾಕಬೇಕು, ಗ್ರೈಂಡ್ ಮಾಡಬೇಕು. ಅದಕ್ಕೋಸ್ಕರ ಅಂದರೆ ಸ್ವಲ್ಪ ಜಾಸ್ತಿ ಆಗೋ ತನಕ ಕೆನೆನ ತೆಗಿತಾ ಬನ್ನಿ. ಇವಾಗ ಇದನ್ನ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಇದು ಬೆಣ್ಣೆ ಬರೋ ತನಕ ಗ್ರೈಂಡ್ ಮಾಡ್ಕೊಳ್ಳಿ. ಗ್ರೈಂಡ್ ಮಾಡಾದ್ಮೇಲೆ ಈ ಥರ ಆಗುತ್ತೆ. ಇನ್ನೂ ಅದರಲ್ಲಿ ಬೆಣ್ಣೆ ಬಂದಿಲ್ಲ. ಇದನ್ನ ಗ್ರೈ ಬೆಣ್ಣೆ ಬರೋ ತನಕ ಗ್ರೈಂಡ್ ಮಾಡಬೇಕು. ಸಪೋಸ್ ನಿಮಗೆ ತುಂಬ ಹೊತ್ತು ಒಂದು ಕಾಲು ಗಂಟೆನೋ ಗ್ರೈಂಡ್ ಮಾಡಿ ಆದ್ಮೇಲೂ ಬೆಣ್ಣೆ ಬಂದಿಲ್ಲ ಅಂದರೆ, ಸಪೋಸ್ ನೀವು ಫ್ರಿಜ್ಜಲ್ಲಿ ಆಲ್ರೆಡಿ ಕೆನೆನ ಇಟ್ಟಿದ್ರೆ ತೊಂದರೆ ಇಲ್ಲ, ಬರುತ್ತೆ ನಿಮಗೆ. ಇಲ್ಲ ಅಂದರೆ ಒಂದು ಸ್ವಲ್ಪ ಹೊತ್ತು ಈ ಮಿಕ್ಸಿ ಜಾರ್ ಸಮೇತ ಮಿಕ್ಸಿ ಫ್ರಿಜ್ಜಲ್ಲಿಡಿ, ಅವಾಗ ಕೋಲ್ಡ್ ಆದ ತಕ್ಷಣ ನಿಮಗೆ ಬೇಗ ಬೆಣ್ಣೆ ಬರುತ್ತೆ. ನೋಡಿ, ಇವಾಗ ಬೆಣ್ಣೆ ಬರ್ತಾ ಇದೆ. ಅಂದರೆ ನಾನು ಇದನ್ನ ಒಂದು ನಾಲ್ಕರಿಂದ ಐದು ಸಲ ಆನ್ ಆಫ್ ಆ ಥರ ಮಾಡಿ ಮಾಡಿ ಮಾಡಿ, ಅಂದರೆ ಒಂದೆರಡು ಸೆಕೆಂಡು ಗ್ರೈಂಡ್ ಮಾಡಿದ್ದೀನಿ, ಮತ್ತೆ ಆಫ್ ಮಾಡಿದ್ದೀನಿ, ಮತ್ತೆ ಆನ್ ಮಾಡಿದ್ದೀನಿ, ಆಫ್ ಮಾಡಿದ್ದೀನಿ. ಈ ಥರ ಮಾಡಿ ಮಾಡಿ ಆಗ್ಬೇಕಾ. ನೋಡಿ, ಬೆಣ್ಣೆ ಬಂತು. ಇನ್ನೊಂದು ಸಲ ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಳೋಣ, ಸಾಕು.
ನೋಡಿ, ಇಲ್ಲಿ ಇವಾಗ ಬೆಣ್ಣೆ ಮತ್ತೆ ಮಜ್ಜಿಗೆ ಸಪ್ರೇಟ್ ಆಗಿದೆ. ಇವಾಗ ನಿಮ್ಮನೇಲಿ ತುಂಬಾ ಹಾಲಿದೆ, ನೀವು ಪ್ರೀವಿಯಸ್ ಡೇ ಅಷ್ಟೇ ಹೆಪ್ಪಾಕಿ ಕೆನೆನ ತೆಗೆದಿಟ್ಟಿದ್ದೀರಾ ಅಂದ್ರೆ ಅಂದ್ರೆ ಫ್ರೆಶ್ ನಿನ್ನೆ ಮಾಡಿದ್ದು ನೀವು ಇವತ್ತು ಕಡಿತಿದ್ದೀರಾ ಬೆಣ್ಣೆಗೆ ಅಂದ್ರೆ, ಆ ಅದರಲ್ಲಿ ಮಿಕ್ಕಿರೋ ಮಜ್ಜಿಗೆನ ನೀವು ಅಂದ್ರೆ ಮಜ್ಜಿಗೆಗೆ ಸ್ವಲ್ಪ ಉಪ್ಪು ಮತ್ತೆ ಖಾರ ಅಂದ್ರೆ ಗ್ರೀನ್ ಚಿಲ್ಲಿ ಕಟ್ ಮಾಡಿ ಹಾಕಿ ಮತ್ತೆ ಇಂಗು ಜೊತೆ ಸೇರಿಸಿ ಹಾಕಿ ಅದನ್ನ ಮಜ್ಜಿಗೆ ಮಾಡಿ ಕುಡಿಬೋದು. ಅದು ತುಂಬಾ ಚೆನ್ನಾಗಿರುತ್ತೆ. ಅಂದ್ರೆ ಇವಾಗ ಒನ್ ವೀಕ್ ಎಲ್ಲ ಸ್ಟೋರ್ ಮಾಡಿಟ್ಕೊಂಡು ಕೆನೆನ, ಅಂದ್ರೆ ಕಮ್ಮಿ ಹಾಲಿರುತ್ತೆ ಮನೆಯಲ್ಲಿ, ಇವಾಗ ಸ್ವಲ್ಪ ಸ್ವಲ್ಪನೇ ಕೆನೆ ಸಿಗೋದು ನಿಮ್ಗೆ. ಆ ಥರ ಇದ್ದಾಗ ಮಾಡಿದ್ರೆ ಸ್ವಲ್ಪ ಅದು ಮಜ್ಜಿಗೆ ಮಾಡಿದ್ರೆ ಕಹಿ ಬರುತ್ತೆ. ಅದೇ ಅವತ್ತಿಗವತ್ತಿಗೆ ಅಂದ್ರೆ ನಿನ್ನೆ ಇಟ್ಟು ಇವತ್ತು ಮಾಡೋ ಫ್ರೆಶ್ ಕೆನೆಯಲ್ಲಿ ನೀವು ತುಪ್ಪ ಬೆಣ್ಣೆ ಮಾಡ್ತಿದ್ದೀರಾ ಅಂದ್ರೆ ಅದರಲ್ಲಿ ಮಜ್ಜಿಗೆ ಮಾಡಿ ಕುಡಿಬೋದು. ಇವಾಗ ನಾನು ಒಂದು ಮೂರ್ನಾಲ್ಕು ರೌಂಡು ಗ್ರೈಂಡ್ ಮಾಡಿದ ತಕ್ಷಣ ನಂಗೆ ಬೆಣ್ಣೆ ಬಂದಿದೆ. ಇವಾಗ ಎಲ್ಲಾದರೂ ಬೆಣ್ಣೆ ಬಂದಿಲ್ಲ ಅಂದರೆ ಒಂದು ನೀವು ಅಂದರೆ ಸ್ವಲ್ಪ ಹೊತ್ತು ಇದನ್ನ ಫ್ರಿಜ್ಜಲ್ಲಿಟ್ಟು ಕೂಲ್ ಆದಮೇಲೆ ಗ್ರೈಂಡ್ ಮಾಡಿದರೆ ನಿಮ್ಗೆ ಬೆಣ್ಣೆ ಬರುತ್ತೆ. ಅವಾಗಲೂ ನಾವು ಬೆಣ್ಣೆ ಬಂದಿಲ್ಲ ಅಂದರೆ ಏನು ಮಾಡಬೇಕು ಅಂದರೆ ಸ್ವಲ್ಪ ಇದಕ್ಕೆ ನೀರು ಹಾಕಬೇಕು. ಇದು ನೀರು ಹಾಕಿದರೆ ಏನೂ ಪ್ರಾಬ್ಲಮ್ ಆಗಲ್ಲ. ಇವಾಗ ನಂಗೆ ಬೆಣ್ಣೆ ಬಂದಿದೆ. ಸಪೋಸ್ ನಿಮಗೆ ಬೆಣ್ಣೆ ಬಂದಿಲ್ಲ ಅಂದರೆ ನಾನು ಇವಾಗ ಆಲ್ರೆಡಿ ಕೆನೆ ಇದ್ದಿದ್ದಕ್ಕೇ ನೀರು ಹಾಕಿದ್ದೀನಿ. ಇಲ್ಲ ನೀವು ಎಕ್ಸ್ಟ್ರಾ ನೀರು ಹಾಕೊಂಡ್ರೆ ನಿಮಗೆ ಬೆಣ್ಣೆ ಅಂದರೆ ಈ ಥರ ಸಪ್ರೇಟಾಗಿ ಬೆಣ್ಣೆ ನೋಡಿ ಇವಾಗಲೂ ಎಷ್ಟು ಚೆನ್ನಾಗಿ ಮೇಲೆ ಬಂತು ನೋಡಿ, ಈ ಥರ ಬೆಣ್ಣೆ ಬರುತ್ತೆ. ಇದು ಬಂದಿಲ್ಲ ಅಂದರೆ ಇಲ್ಲ ಈ ನೀರಿದ್ರೂ ಹಾಕೋಬೋದು, ತೊಂದರೆ ಇಲ್ಲ, ಏನೂ ಆಗಲ್ಲ. ಇವಾಗ ಬೆಣ್ಣೆ ಮತ್ತು ಮಜ್ಜಿಗೆನ ಸಪ್ರೇಟ್ ಮಾಡೋಣ. ಇವಾಗ ಮಜ್ಜಿಗೆನ ಸಪ್ರೇಟ್ ಮಾಡೋಣ. ಈ ಮಜ್ಜಿಗೆ ಬೆಣ್ಣೆಗೆ ಏನಂದ್ರೆ ಮತ್ತೆ ಮತ್ತೆ ನೀರು ಹಾಕ್ತಾ ತೆಗಿತಾ ಬರ್ಬೇಕು ಈ ಥರ ಮಜ್ಜಿಗೆ, ಇಲ್ಲಾಂದ್ರೆ ಅದರಲ್ಲಿ ಒಂಥರ ಸ್ಮೆಲ್ ಇರುತ್ತೆ. ಇವಾಗ ಇದಕ್ಕೆ ನೀರು ಹಾಕ್ತಾ ಬನ್ನಿ, ಹಾಗೆ ಆ ಮಜ್ಜಿಗೆನ ಏನಿದೆ ಅದನ್ನ ಕ್ಲಿಯರ್ ಮಾಡ್ತಾ ಬರಬೇಕು. ನಂಗೆ ಬರೀ ಬೆಣ್ಣೆ ಮಿಕ್ಬೇಕು. ಇದನ್ನ ಒಂದು ಈ ಥರ ಎರಡರಿಂದ ಮೂರು ಸಲ ವಾಶ್ ಮಾಡಬೇಕು.
ನಾಲ್ಕರಿಂದ ಇವಾಗ ನಾಲ್ಕರಿಂದ ಐದು ಸಲ ವಾಶ್ ಮಾಡಾಗಿದೆ ಬೆಣ್ಣೆ. ಆಮೇಲೆ ಏನು ಮಾಡಬೇಕು ಅಂದರೆ, ಇವಾಗ ಇವತ್ತೇ ನೀವು ತುಪ್ಪ ಮಾಡ್ತೀರಾ ಅಂದರೆ ಹೇಗಿದ್ರು ಈ ಬೌಲ್ಗೆ ಹಾಕ್ಬಿಟ್ಟು ಅಂದರೆ ಎರಡು ದಿನ ಎರಡರಿಂದ ಮೂರು ದಿನ ನೀರನ್ನ ಚೇಂಜ್ ಮಾಡ್ತಾ ಇರಬೇಕು. ನಾನು ಈ ಬೌಲಲ್ಲಿ ಒಂದು ಸ್ವಲ್ಪ ನೀರು ಹಾಕೊಂಡಿದ್ದೀನಿ ನೋಡಿ. ಇವಾಗ ಈ ಬೆಣ್ಣೆನ ಈ ಬೌಲ್ಗೆ ಹಾಕೊಳ್ಳೋಣ. ಇದು ಇದರಲ್ಲಿ ಇನ್ನೂ ಮಜ್ಜಿಗೆ ಉಳಿದಿದೆ, ಸೊ ಇನ್ನೂ ಒಂದ್ಸಲ ವಾಶ್ ಮಾಡ್ಕೊಳ್ಳೋಣ. ಏನಂದರೆ ಇದು ಎಷ್ಟು ಸಲ ನೀರು ತೆಗಿಬೇಕಂದ್ರೆ ನೋಡಿ, ಈ ಥರ ವೈಟ್ ಮಿಕ್ಬಾರ್ದು, ಇದು ಎಲ್ಲ ಕ್ಲಿಯರ್ ನೀರಲ್ಲಿ ಇರಬೇಕು. ಇದರಲ್ಲಿ ಇನ್ನೂ ಮಜ್ಜಿಗೆ ಮಿಕ್ಕಿದೆ, ನಾನು ಇನ್ನೊಂದು ಎರಡು ಸಲ ವಾಶ್ ಮಾಡ್ಕೋತೀನಿ. ಇವಾಗ ನೋಡಿ, ಮಜ್ಜಿಗೆದೆಲ್ಲ ಇದೆ ಹೋಗಿದೆ, ಬರೀ ಬೆಣ್ಣೆ ಮಿಕ್ಕಿದೆ. ಇವತ್ತೇ ನೀವು ಕಾಯಿಸೋದಿದ್ರೆ ಇದನ್ನ ತುಪ್ಪ ಮಾಡೋದಿದ್ರು ಪರವಾಗಿಲ್ಲ. ಎಲ್ಲಾದರೂ ನೀವು ಇವಾಗ ಅಂದರೆ ಇವಾಗ ಸ್ವಲ್ಪ ಕ್ವಾಂಟಿಟಿ ಇದೆ, ತುಂಬ ಕ್ವಾಂಟಿಟಿಲಿ ತುಪ್ಪ ಮಾಡಬೇಕು ಅಂತಂತಾದರೆ ಈ ಥರ ಬೆಣ್ಣೆನ ಅಂದರೆ ಮತ್ತೆ ನೆಕ್ಸ್ಟ್ ಬೆಣ್ಣೆ ಮಾಡಿ ಮತ್ತೆ ಅದನ್ನ ಒಟ್ಟಿಗೆ ಮಾಡೋದಿದ್ರು ತೊಂದರೆ ಇಲ್ಲ. ಆ ಥರ ಎಲ್ಲಾದರೂ ಮಾಡೋದಿದ್ರೆ ನೀವೇನು ಮಾಡಬೇಕು ಅಂದರೆ, ಇದು ಇವಾಗ ನೀರು ಹಾಕಿಟ್ಟಿದ್ದೀವಲ್ಲ, ಈ ನೀರನ್ನ ಪ್ರತಿದಿನ ಚೇಂಜ್ ಮಾಡ್ತಾನೆ ಇರಬೇಕು. ಅಂದರೆ ನೀವು ಇವಾಗ ಎರಡು ದಿನ ಬಿಟ್ಟು ಮಾಡ್ತೀನಿ ಅಂದರೆ ಎರಡು ದಿನ ಇದ್ರ ನೀರು ಚೇಂಜ್ ಮಾಡ್ತಾನೆ ಇರಬೇಕು, ಹೊಸ ನೀರು ಹಾಕಬೇಕು. ಇದೇ ಥರ ಬೆಣ್ಣೆನ ತೆಗೆದಿಡ್ಬೋದು. ಇಲ್ಲ ಫ್ರಿಜ್ಜಲ್ಲಿ ಇಟ್ಟರೂ ಆಗುತ್ತೆ, ಆದರೆ ಹೊರಗಡೆ ಇಡೋದಿದ್ರೆ ನೀವು ನೀರು ಹಾಕಿ ಇಡಿ.